ಜಮೀರ್ ಅಹಮದ್ ಖಾನ್ ರವರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಶುಭ ಹಾರೈಸಲು ಮುಂದಾದ ವಾಸಿಂ ಸಂಗಡಿಗರು. ಬೆಂಗಳೂರು ಚಾಮರಾಜನಗರದ ಸಮಾಜ ಸೇವಕರು, ಮತದಾರರ ಬಾಂಧವ, ವಿಶ್ವಾಸಿಗಳು, ಬಡವರ ಆಶಾಕಿರಣ, ನೆಚ್ಚಿನ ಸಂಸದರು ಜಮೀರ್ ಅಹಮದ್ ಖಾನ್ ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಮುಂದಾದ ವಾಸಿಂ ಪಾಷಾ ಸಂಗಡಿಗರು ಹಾಗೂ ಅಭಿಮಾನಿಗಳು. ತದನಂತರ ವಾಸಿಂ ಪಾಷಾ ಮಾತನಾಡಿ, ಜಮೀರ್ ಅಹಮದ್ ಖಾನ್ ಸಾಹೇಬರು ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಲಾಗುವುದು. ಇವರ ಜನನ ಆಗಸ್ಟ್ ಒಂದು ಹತ್ತೊಂಬತ್ತು ನೂರ ಅರವತ್ತಾರು. ಇವರು ಕರ್ನಾಟಕ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇರುವ ಭಾರತೀಯ ರಾಜಕಾರಣಿಯ. ಅವರು ಚಾಮರಾಜಪೇಟೆ ಕ್ಷೇತ್ರದ ಐದು ಬಾರಿ ಶಾಸಕರಾಗಿದ್ದಾರೆ. ಐವತ್ತೇಳನೇ ಹುಟ್ಟುಹಬ್ಬದ ಹಿನ್ನೆಲೆ ನಿಮಿತ್ತ ಮಣಿಪುರದ ನಿರಾಶ್ರಿತ ಮಕ್ಕಳ ಜೊತೆ ಸಮಯವನ್ನ ಕಳೆದು ಸಚಿವರು ತಮ್ಮ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿಕೊಂಡ್ರು. ಅವರಿಗೆ ನಾವು ಸದಾ ಕಾಲ ಚಿರಋಣಿಯಾಗಿರುತ್ತೇವೆ ಅಂತ ಖುಷಿ ಖುಷಿಯಾದ ಸಿಹಿ ಮಾತುಗಳನ್ನ ಹಂಚಿಕೊಂಡ್ರು.